ಮೈತ್ರೇಯ ಪರಿಪಪ್ರಚ್ಛ ಪ್ರಣಿಪತ್ಯಾಭಿವಾದ್ಯ ಚ. ಮೈತ್ರೇಯರ ಸೃಷ್ಟಿಯ ವಿಷಯದ ಪ್ರಶ್ನೆಯನ್ನ ಪರಾಶರರು ಉತ್ತರಿಸ್ತಾ ಅನೇಕ ರೀತಿಯ ಪ್ರಾಣಿ ಪಕ್ಷಿಗಳ ಸೃಷ್ಟಿಯನ್ನ ನಿರೂಪಿಸಿದರು. 28 ಬಗೆಯ ವಿಶಿಷ್ಟವಾದ ಪ್ರಾಣಿಗಳನ್ನು ನಿರೂಪಣೆ ಮಾಡಿದರು. ಹಗಲು ರಾತ್ರಿಗಳು ಹೇಗೆ ಹುಟ್ಟಿದವು ಅನ್ನುವ ಬಗ್ಗೆ ಮಾತು ಬಂತು. ಭಗವಂತನ ರಜೋಮಯವಾದ ಇನ್ನೊಂದು ಶರೀರದಿಂದ ಕಾಣಿಸಿಕೊಂಡು ನಿಂತಾಗ ಅವನಿಗೂ ಹಸಿವಾಯಿತಂತೆ. ಬ್ರಹ್ಮಣಸ್ತು ಶರೀರಾಣಿ ತ್ರಿಗುಣಾಪಾಶ್ರಯಾಣಿ ತು ರಜೋ ಮಾತ್ರಾತ್ಮಿಕಾಮೇವ ತತೋನ್ಯಾಂ ಜಗೃಹೇ ತನುಂ. ಭಗವಂತನ ಶರೀರದಿಂದಲೇನೆ, ಅಂದ್ರೆ ಭಗವಂತನನ್ನ ಇಟ್ಟುಕೊಂಡ ಚತುರ್ಮುಖನ ಶರೀರದಿಂದಲೇನೆ ಬೆಳಕು ಕತ್ತಲೆಗಳು ಹುಟ್ಟಿದವು ಅಂತನ್ನುವ ಮಾತು ಬಂತು. ಜ್ಯೋತ್ಸ್ನಾ ರಾತ್ರಿ ಅಹನಿ ಸಂಧ್ಯಾ, ಬೆಳಕು, ಹಗಲು, ರಾತ್ರಿ ಮತ್ತು ಸಂಧ್ಯಾಕಾಲ. ಚತ್ವಾರ್ಯೇತಾನಿ ವೈ ವಿಭೋಹ್, ಇದು ನಾಲ್ಕು ಕೂಡ ಅವನ ಶರೀರದ್ದೇ. ಬ್ರಹ್ಮಣಸ್ತು ಶರೀರಾಣಿ ತ್ರಿಗುಣಾಪಾಶ್ರಯಾಣಿ ಚ, ಇದಿಷ್ಟೂ ಕೂಡ ಅವನದ್ದೇ ಶರೀರದ ಭಾಗ. ಇದರಲ್ಲಿ ನಾಲ್ಕು ವಿಭಾಗ ಇದೆ. 39ನೇ ಶ್ಲೋಕ. ತತಃ ಕ್ಷುತ್ ಬ್ರಹ್ಮಣೋ ಜಾತ ಜಜ್ಞೆ ಕೋಪಸ್ತು ಯಾ ಪುನಃ ಕ್ಷುತ್ಕ್ಷಾಮಾನ್ ಅಂಧಕಾರೇಥ ಸೋಸೃಜದ್ ಭಗವಾನಥ. ಒಂದೆರಡು ಮಾತು ಹಿಂದಿನದ್ರಲ್ಲಿ ಒಂದು ಸಾಲು ಬಿಟ್ಟು ಹೋಗಿತ್ತು.
ಚತುರ್ಮುಖನ ಮುಖದಿಂದ ಸತ್ವ ಪ್ರಚುರರಾದ ದೇವತೆಗಳು ಹುಟ್ಟಿ ಬಂದ್ರು. ಆ ಶರೀರ ತೊರೆದ, ಅದು ಹಗಲಾಯಿತು. ರಾತ್ರಿಯ ಕಾಲ ಅಸುರರಿಗೆ ಸಂಬಂಧಪಟ್ಟದ್ದಾದ್ರಿಂದ ಅವರು ರಾತ್ರಿ ಪ್ರಬಲರು, ದೇವತೆಗಳು ಹಗಲಲ್ಲಿ ಪ್ರಬಲರು. ಮತ್ತೊಂದು ಸಾತ್ವಿಕ ಶರೀರವನ್ನು ಧರಿಸಿ ನಾನು ನಿಮ್ಗೆಲ್ರಿಗೂ ತಂದೆ ಅನ್ನುವ ಭಾವವನ್ನು ಭರಿಸಿದ. ಆಗ ಪಿತೃಗಳ ಶರೀರ ಸೃಷ್ಟಿಯಾಯಿತು. ಅನಂತರ ಮತ್ತೆ ಆ ಶರೀರವನ್ನು ತೊರೆದ. ಆ ಹಗಲು ಮತ್ತು ಇರುಳಿನ ನಡುವಿನ ಭಾಗ ಸೊಗಸಿನ ಸಂಧ್ಯಾ ಆಯಿತು. ಮುಂಜಾವ, ಸಂಜೆ, ಇದೆರಡು ಸಂಧ್ಯೆಗಳು. ಅನಂತರ ಬ್ರಹ್ಮದೇವರ ರಜೋಮಯವಾದ ಮತ್ತೊಂದು ಶರೀರ ನಿರ್ಮಾಣವಾಯಿತು. ಓ ಮೈತ್ರೇಯನೇ, ಇದರಿಂದ ರಜೋಮಯ ಸ್ವಭಾವದ ಮನುಷ್ಯರ ಸೃಷ್ಟಿಯಾಯಿತು. ಆ ಶರೀರವನ್ನು ದೇವರು ಬಿಟ್ಟ, ಅದು ಬೆಳಗ್ಗೆ ಆಯಿತು. ಅದನ್ನು ಜ್ಯೋತ್ಸ್ನಾ ಅಂತ ಕರೀತಾರೆ. ಒಂದು ಸುಂದರವಾದ ಮಾತಿಲ್ಲಿ ಹೇಳಿದ್ದೇನು ಅಂದ್ರೆ, ಜ್ಯೋತ್ಸ್ನಾ ಸಮಭವತ್ಸಾಪಿ ಪ್ರಾಕ್ ಸಂಧ್ಯಾ ಯಾ ಅಭಿಧೀಯತೆ ಜ್ಯೋತ್ಸ್ನಾಗಮೇತು ಬಲಿನಃ ಮನುಷ್ಯ ಪಿತರಸ್ತಥಾ. ಈ ಬೆಳಗಿನ ಹೊತ್ತು ಮನುಷ್ಯನಿಗೆ ತುಂಬಾ ಇಂಪಾರ್ಟೆಂಟ್. ಈ ಹೊತ್ತಿಗೆ ಮನುಷ್ಯ ತುಂಬಾ ಬಲಿಷ್ಠನಾಗಿರ್ತಾನೆ ಮಾನಸಿಕವಾಗಿ, ಮತ್ತು ಆ ಕಾಲ ಅನ್ನೋದು ಚತುರ್ಮುಖನ ವಿಶೇಷವಾದ ಆರಂಭದ ಕಾಲ ಆದ್ರಿಂದಾಗಿ ಅವನ ಅಭಿಮಾನ ಅದರಲ್ಲಿ ಹೆಚ್ಚಿರುತ್ತೆ. ಪಿತೃಗಳು ಮತ್ತು ದೇವತೆಗಳು ಆ ಕಾಲದಲ್ಲಿ ಬಹಳ ಬಹಳ ಬಲಿಷ್ಠರು ಮತ್ತು ಆ ಕಾಲದಲ್ಲಿ ಏನ್ ಮಾಡಿದ್ರು ಸಫಲರಾಗ್ತಾರೆ. ಆದ್ರಿಂದ ನಮ್ ಬೆಳಿಗ್ಗೆಗೆ ಅಷ್ಟು ಮಹತ್ವ ಕೊಡುದು. ಯಾಕೆ ಬೇಗ ಏಳಿ ಅಂತ ಬ್ರಾಹ್ಮ ಮುಹೂರ್ತವನ್ನ ಹಾಳು ಮಾಡಬೇಡಿ ಅಂತ ಹೇಳುವುದು ಸೃಷ್ಟಿಯ ಈ ಒಂದು ವಿಶಿಷ್ಟವಾದ ಅಂಶವನ್ನ ನಮ್ಮ ಮುಂದೆ ತೆಗೆದಿಟ್ಟದ್ರಿಂದ. ಆ ಜ್ಯೋತ್ಸ್ನ ಅನ್ನೋದು ನಮ್ಗೆ ಅಂತರಂಗದ ಬೆಳಕನ್ನ ಹಚ್ಚುವ ಶಕ್ತಿ ಉಳ್ಳದ್ದು. ಅದಕ್ಕಾಗಿ ಆ ಹೊತ್ತನ್ನ ವ್ಯರ್ಥಗೊಳಿಸಬೇಡಿ. ಇನ್ನೊಂದ್ ಸರ್ತಿ ಪ್ರಾಣಿಯಾಗಿ ಹುಟ್ಟಿದ್ರೆ ಆ ಬೆಳಕಿನ ಮಹತ್ವವನ್ನು ಅರಿಯುವ ಅವಕಾಶವೇ ಇರುವುದಿಲ್ಲ. ಮನುಷ್ಯನಾಗಿದ್ದಾಗ ಮಾತ್ರ ಈ ಬೆಳಗಿನ ಬೆಳಕಿಗೆ ಪ್ರಾಣಿಗಳು ವಸ್ತುತಃ ನಮ್ಗಿಂತ ಬೇಗ ಏಳ್ತವೆ. ಪಕ್ಷಿಗಳಂತೂ ಚಿಲಿಪಿಲಿ ಗುಡ್ತಿರ್ತವೆ. ಅದು ಅವುಗಳ ಹೊಟ್ಟೆಪಾಡಿಗಾಗಿ ಮಾತಾಡಿದ್ರೆ ನಾವು ಅದನ್ನು ಕೂಡ ಆ ಹೊತ್ತಿಗೆ ಮಾಡ್ಲಿಕ್ಕೆ ಇಷ್ಟಪಡಲ್ಲ. ಎಷ್ಟೊತ್ತಿಗಾದ್ರೆ ಎದ್ರೆ ಆಯ್ತು ಅಂತೇಳಿ ನಾವು ಅದನ್ನ ನಿರ್ಲಕ್ಷ್ಯ ಮಾಡ್ತೇವೆ. ಆದ್ರಿಂದಾಗಿ ಇಲ್ಲೊಂದು ಎಚ್ಚರದ ಮಾತು, ಅದಕ್ಕೋಸ್ಕರ ನಾನು ಹಿಂದೆ ಮತ್ತೊಮ್ಮೆ ಓದಿದೆ. ಜ್ಯೋತ್ಸ್ನ ಅನ್ನುವ ಈ ಶಕ್ತಿ ಮನುಷ್ಯನಿಗೆ ವಿಶೇಷವಾಗಿ ಪ್ರಭಾವ ಬೀರುವಂಥದ್ದು. ಅವನ ರಜೋಮಯ ಸ್ವಭಾವ ಆಗಿದ್ರು ಅವನಿಗೆ ಬೆಳಕಿನ ಶಕ್ತಿ ಅನ್ನೋದು ಮತ್ತೆ ಮೇಲೇರುವುದಕ್ಕೆ ಶಕ್ತಿ ಕೊಡುತ್ತೆ. ರಜಸ್ಸು ವಸ್ತುತಃ ಅಡ್ಡಕ್ಕೆ ಹರಿಯುವಂತೆ ಮಾಡುತ್ತೆ. ಆದ್ರೆ ಈ ಜ್ಯೋತ್ಸ್ನೆ ಬಾ, ಅಲ್ಲೆಲ್ಲ ನಿಂಗೆ ಹೋಗ್ಬೇಕಾದ್ದು, ನಿನಗೆ ಅದರಲ್ಲೇ ಇರುವ ಸಾತ್ವಿಕ ಶಕ್ತಿಯಿಂದ ಮೇಲೆ ಬರ್ಲಿಕ್ಕಾಗತ್ತೆ, ಬಾ ಮೇಲೆ ಅಂತ ಈ ಸಂಧ್ಯಾ ಕರೆಯತ್ತೆ. ಆದ್ರೆ ಬೆಳಗಿನ ಸಂಧ್ಯಾವನ್ನ ಜ್ಯೋತ್ಸ್ನ ಅಂತ ಕರೆದ್ರೆ, ಸಂಜೆಯ ಸಂಧ್ಯಾವನ್ನ ಸಂಧ್ಯಾ ಅಥವಾ ಸಾಯಂ ಅಂತ ಕರೀತಾರೆ. ಈ ಸಂಧ್ಯಾ ಶಬ್ದವೇ ಸಂಜೆ ಆಗಿರುವುದು ಕನ್ನಡದಲ್ಲಿ. ಅದು ನಾವು ಅದನ್ನ ಒಂದು ಕಾಲಕ್ಕೆ ಮಾತ್ರ ಯೋಚನೆ ಮಾಡ್ತೇವೆ. ಆದ್ರೆ ಸಂಧ್ಯಾ ಅಂದ್ರೆ ಸಂಧಿಯ ಕಾಲ, ಎರಡು ಜೊತೆಯಾಗಿದ್ದು ಅಂತ ಅರ್ಥ. ಇದು ಜಾವ ಮುಂಜಾವ ಅನ್ನುವ ಶಬ್ದವಾಗಿ ಜ್ಯೋತ್ಸ್ನೆಯಿಂದ ನಾವು ತಿಳ್ಕೊಳ್ಳುವಂಥದ್ದು. ತುಂಬಾ ಆನಂದಮಯವಾದ ಬೆಳಕು ಬೆಳಗಿನದ್ದು. ಸಂಜೆ ಒಂಥರ ಬೇರೆ, ಆದ್ರೆ ಬೆಳಗಿನ ಬೆಳಕಿನಲ್ಲಿ ಒಂದು ಆಧ್ಯಾತ್ಮಿಕ ಹೊನಲಿದೆ. ಹೇಗೆ ಹೇಳುದು, ಅಲ್ಲೊಂದು ದೈವಿಕ ಪ್ರಜ್ಞೆ ಜಾಗೃತವಾಗುವುದಕ್ಕೆ ಬೇಕಾದ ವಾತಾವರಣ ಇರುತ್ತೆ. ಸಂಜೆ ಬೇರೆ ತರ, ಸಂಜೆ ಒಂಥರ ವಿಶ್ರಾಂತಿ ಬೇಕು ಅನ್ನೋ ಕಡೆಗೆ ಮನಸ್ಸು ಹೋಗ್ತಾ ಇರುತ್ತೆ, ಅಥವಾ ಇನ್ನೇನು ಎಂಟರ್ಟೈನ್ಮೆಂಟ್ ಅನ್ನ ಮನಸ್ಸು ಬಯಸುವ ಹಾಗೆ ಆ ಹೊತ್ತಿಗೆ ಕೆಲವರಿಗೆ ಫೀಲ್ ಆಗುತ್ತೆ. ಅದು ಕೂಡ ಧ್ಯಾನಕ್ಕೆ ಯೋಗ್ಯವಾದ ಕಾಲ. ಅದು ಬೆಳಗಿನದಿದ್ರೆ ಅಭ್ಯಾಸದ ಬಲದಿಂದ ಸಂಜೆಗೆ ಅದು ಟ್ರಾನ್ಸ್ಫರ್ ಆಗುತ್ತೆ. ಬೆಳಗ್ಗೆನೆ ಹಾಳು ಮಾಡ್ಕೊಂಡ್ರೆ ಸಂಜೆ ಅಂತೂ ಸಾಧ್ಯವೇ ಇಲ್ಲ. ಸಂಜೆ ಇನ್ನಷ್ಟು ಇಂಥ ಕೆಲಸಗಳಿಗೆ ಮನಸ್ಸು ಒಪ್ಪುವುದೇ ಇಲ್ಲ ಅಂತ ಅನ್ನೋ ಸ್ಥಿತಿಗೆ ಬಂದು ನಿಲ್ಲತ್ತೆ. ಹೀಗೆ ಭಗವಂತನಿಂದ ನಿರ್ಮಿತವಾದ ಶರೀರಗಳಾಗಿ ಬೆಳಗ್ಗೆ, ಸಂಜೆ, ಹಗಲು, ರಾತ್ರಿ ನಾಲ್ಕು ಗುಣತ್ರಯ ನಿರ್ಮಿತವಾದ ಭಗವಂತನ ಶರೀರಗಳು. ಈ ನಾಲ್ಕು ಶರೀರಗಳು ಪ್ರಕೃತಿಯ ಅನಿವಾರ್ಯ ಭಾಗಗಳು ಅಂತ ಪರಿಚಯ ಮಾಡಿದ್ರು. ಮತ್ತೆ ರಜೋ ಮಾತ್ರಾತ್ಮಿಕಾಮೇವ ತತೋನ್ಯಾಂ ಜಗೃಹೇ ತನುಂ, ಮತ್ತೊಂದು ಶರೀರವನ್ನು ತಗೊಂಡ. ತತಕ್ಷುತ್ ಬ್ರಹ್ಮಣೋ ಜಾತ ಜಜ್ಞೆ ಕೋಪಸ್ತಯ ಪುನಃ. ಹಸಿವು ಹುಟ್ಟಿತು ಚತುರ್ಮುಖನಿಗೆ, ಮತ್ತೊಂದು ರಜೋಮಯವಾದ ಶರೀರವನ್ನು ತೆಗೆದುಕೊಂಡ. ಆಗ ಹಸಿವು ಹುಟ್ಟಿತು. ಹಸಿವು ಹುಟ್ಟಿತು ಅಂತ ಆಗಿ ಸ್ವಲ್ಪ ಹೊತ್ತಿಗೆನೆ ಅದು ಈಡೇರದೆ ಹೋದಾಗ ಸಿಟ್ಟು ಹುಟ್ಟಿತು. ಅದು ಮುನಿಸಿಗೆ ದಾರಿ ಮಾಡಿಕೊಟ್ಟಿತು. ಅದರಿಂದಾಗಿ ಹೊಟ್ಟೆ ಹಸಿದವನಿಗೆ ಸಿಟ್ಟು ಹೆಚ್ಚು ಅಂತ.
ಆ ಸೃಷ್ಟಿಯಲ್ಲೇ ಹಾಗಿರುವುದು. ಹೊಟ್ಟೆ ಹಸೀತೋ ಸಿಟ್ಟು ನೆತ್ತಿಗೇರಿತು ಅಂತ ಅರ್ಥ. ಆ ರೀತಿ ಒಂದು ಸ್ವಭಾವ ಒಂದರಕ್ಕಿಂತ ಒಂದು ಸಂಬಂಧ ಹುಟ್ಟಿನಿಂದಲೇ ಇದೆ. ಹೊಟ್ಟೆಯ ಹುಟ್ಟು ಅಂದ್ರೆ ಹಸಿವಿನ ಹುಟ್ಟು ಮತ್ತು ಕೋಪದ ಹುಟ್ಟು ಹೊಟ್ಟೆಯ ಹುಟ್ಟಿನೊಟ್ಟಿಗೆ ಇದೆ. ಕ್ಷುತ್ಕ್ಷಾಮಾನ್ ಅಂಧಕಾರೇಥ ಸೋಸೃಜದ್ ಭಗವಾನಥ. ಈ ಕತ್ತಲಿನಲ್ಲೇ ಅಂಧಕಾರೇ ಹಸಿವಿನ ಬಳಲಿಕೆಯ ಕತ್ತಲೆಯಲ್ಲೇ ಮನುಷ್ಯರನ್ನ ಸೃಷ್ಟಿ ಮಾಡಿದ, ಪ್ರಜೆಗಳನ್ನ ಸೃಷ್ಟಿಸಿದ. ಅದನ್ನಾಗಿ ಹಸಿವು ಅವರಿಗೆ ಸೇರ್ಕೊಂಡ್ಬಿಡ್ತು. ಸೋಸೃಜದ್ ಭಗವಾನಥ, ಕತ್ತಲಲ್ಲಿ ಹಸಿವಿನಿಂದ ತೊಳಲುವ ಈ ಪ್ರಜೆಗಳು ವಿಕೃತವಾದ ರೂಪವನ್ನ ತೊಟ್ಟಿದ್ರು. ಮೋರೆ ತುಂಬ ಪೊದರು ಮೀಸೆ, ತುಂಬಿದ ಮೀಸೆ. ಅಲ್ಲೊಬ್ಬ ರಾಕ್ಷಸ ಭಗವಂತನನ್ನೇ ನುಂಗಿ ಬಿಡುತ್ತೇನೆ ಅಂತ ಬಂದ. ವಿರೂಪಾಹ ಶ್ಮಶ್ರುಲಾ ಜಾತಾಹ ಅಭ್ಯಧಾವತ ತಂ ವಿಭುಂ. ವಿಭುಂ ಚತುರ್ಮುಖನನ್ನು ಅಭ್ಯಧಾವತ ಕಿಮರ್ಥಂ ನುಂಗುವುದಕ್ಕಾಗಿ ಎಲ್ಲರೂ ಸೇರಿ ಓಡಿದ್ರು ಅವನನ್ನು ನುಂಗ್ಲಿಕ್ಕೆ ಅಂತ. ಶ್ಮಶ್ರುಲ ವಿಕಾರವಾದ ಮೀಸೆಗಳಿಂದ ಕೂಡಿದ ಇವರೆಲ್ಲ ಭಗವಂತನನ್ನೇ ಕಬಳಿಸ್ಲಿಕ್ಕೆ ಹೋದ್ರು. ಅವರಲ್ಲಿ ಕೆಲವರು ಇವನನ್ನು ಕೊಲ್ಲದಿರಿ, ಇವನನ್ನು ರಕ್ಷಿಸಿ ಅಂತ ಕೂಗಿಕೊಂಡ್ರು. ಅವರೆಲ್ಲ ರಕ್ಷೋಗಣದವರು. ರಕ್ಷೋಗಣ ಅಂದ್ರೆ ಅದೊಂದು, ನಾವು ಈ ಶಬ್ದವನ್ನು ಅರ್ಥ ಮಾಡ್ಕೊಳ್ಳೋದು ತುಂಬಾ ಜಾಗ್ರತೆ. ರಕ್ಷಸ್ಸು ಅನ್ನೋದಕ್ಕೆ ಇದೊಂದು ಅರ್ಥ ಹೊರತು ಈ ಅರ್ಥದಲ್ಲೇ ಇರುವವರೆಲ್ಲರೂ ಅಲ್ಲ. ರಾಕ್ಷಸರು ಅನ್ನುವ ಶಬ್ದ ರಕ್ಷಣೆಗೆ ಇರುವವರು, ಆದ್ರೆ ಅದನ್ನು ಬಿಟ್ಟು ಅವರು ಬೇರೆಯವರಿಂದ ರಕ್ಷೆ ಸಿಗ್ಲಿ ಅಂತ ಕೇಳುವ ಹಾಗಾದ್ರೂ, ಆದ್ರಿಂದಾಗಿ ಅಂದ್ರೆ ಇವರನ್ನು ನೋಡಿದ್ರೆ ಬೇರೆಯವ್ರು ರಕ್ಷೆ ಕೇಳಬೇಕು, ಅಯ್ಯೋ ರಕ್ಷಿಸಿ ರಕ್ಷಿಸಿ ಅಂತ. ಇವ್ರು ವಸ್ತುತಃ ರಕ್ಷಿಸ್ಬೇಕಿತ್ತು. ಆ ಸ್ವಭಾವ ಹೋಯಿತು ಅಂದಾಗ ರಾಕ್ಷಸ ಅನ್ನೋದು ಆ ಅರ್ಥದಲ್ಲಿ ಮಾತ್ರ ರಾಕ್ಷಸ ಶಬ್ದ ಉಳಿದು ಹೋಗಿದೆ. ವಸ್ತುತಃ ರಕ್ಷೋಗಣ ಅಂತ ಅನ್ನೋದು, ಯಕ್ಷ ರಕ್ಷರು ಅಂತ ಅನ್ನೋದು ದೇವತೆ ಗಣಗಳಲ್ಲೇ ಒಂದು ಭಾಗ. ಅದರಲ್ಲಿ ಎರಡು ತರ ಇದ್ದಾರೆ, ದುಷ್ಟರು ಇದ್ದಾರೆ, ಸಜ್ಜನರು ಇದ್ದಾರೆ. ಜಕ್ಷತ ಜಕ್ಷತ ಅಂತ ನುಂಗುವವರು ಯಕ್ಷರು, ರಕ್ಷತ ರಕ್ಷತ ಅಂತ ರಕ್ಷಿಸುವವರು ರಾಕ್ಷಸರು.
ಊಚುಹು ಖಾದಾಮೈತ್ಯನ್ಯೇ ಏತೇ ಯಕ್ಷಾಸ್ತು ಜಕ್ಷಣಾತ್ ಜಕ್ಷಣಾತ್ ಯಕ್ಷಾಹ. ಸಿಕ್ಕಿದ್ದನ್ನೆಲ್ಲ ಕಬಳಿಸುವಂತಹ ಮಂದಿ ಇವನನ್ನು ತಿಂದೇ ಬಿಡ್ತೇವೆ ತಿಂದೇ ಬಿಡ್ತೇವೆ ಅಂತ ಮುಂದಾದ್ರು, ಅವ್ರು ಯಕ್ಷರಾದ್ರು. ಈತನನ್ನು ರಕ್ಷಿಸಿ ರಕ್ಷಿಸಿ ಅಂತ ಹೇಳಿದವರು ರಕ್ಷೋಗಣಗಳಾದ್ರು. ಒಟ್ಟಂತೂ ಒಂಥರ ಖುಷಿ ಕೊಡುವ ಸಂತತಿ ಆಗ್ಲಿಲ್ಲ ಇದು. ಅಪ್ರಿಯೇಣಾಸ್ಯತಾನ್ ದೃಷ್ಟ್ವಾ ಕೇಶಾಹ ಶೀರ್ಯಂತ ವೇಧಸ. ಚತುರ್ಮುಖನಿಗೆ ಒಂಥರ ಇದು ವಿಚಿತ್ರವಾದ ಸೃಷ್ಟಿ ಅಂತ ಅನ್ನಿಸ್ತು, ಯಾಕೋ ಹಿತ ಆಗ್ಲಿಲ್ಲ ಮನಸ್ಸಿಗೆ. ತನಗೇನೆ ನಾವು ಹೇಳ್ತೇವಲ್ಲ, ಅವನು ಕರೆಂಟ್ ಹೊಡೆದ ಕಾಗೆ ಹಾಗೆ ಆಗ್ಬಿಟ್ಟ ಅಂತ, ವಿಲವಿಲ ಅಂತ ಒದ್ದಾಡ್ದ ಅಂತ, ಆ ತರದ ಶಬ್ದ ಇಲ್ಲಿ ಪ್ರಯೋಗ ಇದೆ. ಅಪ್ರಿಯೇಣಾಸ್ಯ ತಾನ್ನ ದೃಷ್ಟ್ವಾ ಕೇಶಾಹ ಶೀರ್ಯಂತ ವೇದಸ. ತಲೆಯೆಲ್ಲ ನೆಟ್ಟಗಾಗಿ ಕರೆಂಟ್ ಹೊಡೆದವರ ಹಾಗಾಗಿ ಉದುರಿತಂತೆ, ಕೆಲವು ಉದುರಿ ಬಿದ್ದು ಕೆದರಿ ಹೋದವು. ಸಮಾರೋಹಂತ ಹೀನಾಷ್ಟ ಶಿರಸೋ ಭೂಯಃ ಸಮಾರೋಹಂತತೆ ಶಿರಃ. ಕೆದರಿತು, ಬಿದ್ದಿತು, ಮತ್ತೆ ಹತ್ತಿ ಕೂತಿತು. ಅವುಗಳೇ ಮುಂದೆ ಸರ್ಪಗಳಾಗಿ ಸರೀಸೃಪಗಳಾಗಿ ಜಗದಗಲವನ್ನ ವ್ಯಾಪಿಸಿಕೊಂಡವು. ಸರ್ಪಣ ಅದು ಮತ್ತೆ ಜಿಗ್ಜಾಗ್ ಕ್ರಮದಲ್ಲಿ ಹತ್ತಿ ವಾಪಸ್ಸು, ನಾವು ಈ ಬಿದ್ದ ಜಾಗವನ್ನು ಬಿಟ್ಟು ಹೋಗಲ್ಲ ಅಂತ ಮತ್ತೆ ಸಮಾರೋಹಂತ ಶಿರಸಃ. ಕೆಳಕ್ಕೆ ಬಿದ್ದವುಗಳೆಲ್ಲವೂ ಕೂಡ ಮತ್ತೆ ಮೈ ಮೇಲೆ ಹರಿದು ಬಂದು ನಿಂತವು. ಭಗವಂತನ ಶರೀರದಿಂದ ಅಂದ್ರೆ ಈ ಮೈಯಿಂದ ಸೃಷ್ಟಿಯಾಗಬೇಕಾದ ಶರೀರ ಏನೇನಿತ್ತು ಅದೆಲ್ಲವೂ ಒಂದೊಂದು ಕ್ರಮದಲ್ಲಿ ಮತ್ತೆ ಮತ್ತೆ ಹೊಸ ತನು ತಗೋತಾನೆ, ಶರೀರ ತಗೋತಾನೆ, ಮತ್ತೆ ಸೃಷ್ಟಿ ಮಾಡ್ತಾನೆ. ಸರ್ಪಗಳು ಹಾವುಗಳೆಲ್ಲ ಸೃಷ್ಟಿಯಾದವು. ಜಡೆ ಇದ್ದವುಗಳೆಲ್ಲ ನಾಗ, ಹೆಡೆ ಇಲ್ಲದವುಗಳೆಲ್ಲ ನೆಲವನ್ನ ಅಪ್ಪಿಕೊಂಡೇ ಓಡಾಡುವಂತ ಎಲ್ಲವೂ ಸರ್ಪಗಳೇ, ಸರೀಸೃಪಗಳು ಅಂತ ಇನ್ನು ಬಿಡಿಸಿ ಹೇಳ್ಬೋದು. ಎಂಥ ಸೃಷ್ಟಿ ಇದು! ಯೋಚನೆ ಮಾಡಿ ಏನೇನು ಮಾಡಿದ್ದೆಲ್ಲ ಏನೇನೋ ಆಯ್ತು. ಸರ್ಪಣಾತ್ ತೇ ಅಭವನ್ ಸರ್ಪಾಹ ಹೀನತ್ವಾದ ಅಹಯ ಸ್ಮೃತಃ. ಹೀನತ್ವಾತ್ ಅಹಯಃ, ಸ್ವಲ್ಪ ಹಾನಿಕಾರಕವಾದದ್ದಾದ್ರಿಂದ, ಹೀನ ಸ್ವರೂಪದವುಗಳಾದ್ರಿಂದ ಅಹಿ ಖುಷಿ ಪಡುವಂಥದ್ದೇನಲ್ಲ ಅಂತ. ಮಂಗಳವಾರ ಹೇಗೆ ಅಮಂಗಳ ಅಂತನೋ ಹಾಗೆ ಹಿ ಅಲ್ಲ ಅಹಿ, ಆದ್ರೆ ಅದು ಹೀನ, ಅದರ ಅರ್ಥ ಹೀನತ್ವಾತ್ ಅಹಿಹಿ. ನಿಮ್ಗಿದೆಲ್ಲ ವ್ಯಾಕರಣವೇ ಗೊತ್ತಾಗ್ಲಿಕ್ಕಿಲ್ಲ, ವ್ಯಾಸರದ್ದೇ ವಿಚಿತ್ರ ವ್ಯಾಕರಣ. ಅಕಾರ ಹೋಗಿ ಹೀನ ಅನ್ನುವ ಶಬ್ದ ಮಾತ್ರ ಕಾಣಿಸುತ್ತೆ ಮೂಲದಲ್ಲಿ, ಆದ್ರೆ ಅಹೀನ ಅಂತ ಅನ್ನೋದು ಒಂದು ಸೂಚನೆ ಇರಬೇಕು ಸಂದರ್ಭ ಬಂದಾಗ. ಎಂಥ ಸೃಷ್ಟಿ ಇದು ಅಂತ ಯೋಚನೆ ಬಂತು. ತತಃ ಕ್ರುದ್ಧ ಜಗತ್ ಸ್ರಷ್ಟ, ಚತುರ್ಮುಖನಿಗೆ ಮತ್ತೆ ಕೋಪ ಬಂತು. ಕ್ರೋಧಾತ್ಮಾನೋ ವಿನಿರ್ಮಮೇ, ಈ ಸೃಷ್ಟಿಯಿಂದ ಏನು ಉಪಯೋಗ ಆಗ್ಲಿಲ್ಲಲ್ವಾ ಅಂತ ಒಂದು ಕ್ಷಣ ಸಿಟ್ಟಿಗೆದ್ದು ಮತ್ತೆ ಕೋಪದ ಜ್ವಾಲೆ ಎದ್ದಿತು. ವರ್ಣೇನ ಕಪಿಶೇನೋಗ್ರಾಹ ಭೂತಾಸ್ತೆ ಷಡ್ವಿಧಾಶನಾಃ. ಕೋಪ ಬಂತಲ್ವಾ, ಕೋಪಿಷ್ಠರಾದ ಪ್ರಜೆಗಳ ಸೃಷ್ಟಿಯಾಯಿತು. ಅದರಲ್ಲೂ ವರ್ಣವನ್ನ ಇಲ್ಲಿ ಹೇಳ್ತಾರೆ, ಬಣ್ಣವನ್ನ ಹೇಳ್ತಾರೆ. ಪಿಂಗಲ ವರ್ಣ, ಬೂದು ಬಣ್ಣದ ಹಾಗೆ, ಅಂದ್ರೆ ಬೂದು ಅಂತಾನೆ ಕಂದು, ಬ್ರೌನ್, ಅದು ಅದರ ಹತ್ರ ಜೇನಿನ ಬಣ್ಣ ಅಂತ ಇಟ್ಕೊಳ್ಳಿ. ಪಿಂಗಲ ಅಂದ್ರೆ ಜೇನಿನ ಬಣ್ಣದ ಕಂಗಳ ಭಯಪಡಿಸುವ ರೂಪ ಹುಟ್ಟಿತು. ಆಗ ಅವರ ಪ್ರತಿಕ್ರಿಯೆ ಏನಾಯಿತು, ಏನೇನು ಸೃಷ್ಟಿಯಾಯಿತು, ಮತ್ತೆ ಭಯ ತರುವ ರೂಪದಿಂದ ಏನು ಪರಿಹಾರ ಆಯಿತು, ಸರಿಯಾಯಿತು ಅನ್ನುವ ಸಂಗತಿಯನ್ನ ಮತ್ತೆ ನಾಳೆಯ ದಿನ ಚಿಂತನೆ ಮಾಡೋಣ ಅಂತ ಹೇಳ್ತಾ, ಕಾಯೇನ ವಾಚಾ ಮನಸಾ ಇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಅನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯ ಸಮರ್ಪಯಾಮಿ. ಕೃಷ್ಣ.